So what's up guys, good morning and welcome to my new vlog.
ಏಯ್ ಬಾರ ಇಲ್ಲಿ, ಇನ್ಮೇಲೆ ನನ್ನ ಠಿಕಾಣಿ ಇಲ್ಲೇ. ಹಾಸಿಗೆ ಟೆಂಟ್ ರೆಡಿ ಆಗ್ಬೇಕು, ಹೋಗೋ.
ಇವಾಗ ಟೈಮ್ ಎಷ್ಟು ಗೊತ್ತಾ? ಇವತ್ತು ಯಾಕೋ ಸ್ವಲ್ಪ ಲೇಟಾಗಿ ಎದ್ಬಿಟ್ಟೆ. ಎದ್ಬಿಟ್ಟು ಫೋನ್ ಹಿಡ್ಕೊಂಡು ವೀಡಿಯೋಗಳು ಎಡಿಟ್ ಮಾಡಿ ಯೂಟ್ಯೂಬ್ಗೆ ಇನ್ಸ್ಟಾಗ್ರಾಮ್ಗೆ ಅಂತ ಹಾಕೋಷ್ಟರಲ್ಲೇ ಟೈಮ್ ಆಗೋಯ್ತು. ಅಣ್ಣ ಅಮ್ಮ ಬೇಗ ಬರ್ತಾರೆ, ನಾಳೆ ನಮ್ಮ ಮನೆ ಪೂಜೆ ಇದೆ, ಅದಕ್ಕೆ ಸ್ವಲ್ಪ ಐಟಮ್ಗಳನ್ನ ಎತ್ತ ಮೇಲೆ ಇಕ್ಬೇಕು. ಆ್ಯಂಡ್ ಅದನ್ನು ಎತ್ತಿಕ್ಕಕ್ಕೆ ಅಂತ ಯಾರೂ ಬಂದಿಲ್ವಾ? ಓಕೆ, ಅಲ್ಲಿ ಬರ್ತಾರೆ ನೋಡಿ ಗೈಸ್, ಮನೋಜ್. ಹಾಂ, ವಾ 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 ಸಾಕಾ ಗೈಸ್, ಮೀಟ್ ಮನೋಜ್. ನಮ್ಮ ಮನೆಯ ಮೇಲ್ಗಡೆ ಇರ್ತಾರೆ. ತುಂಬ ದಿನ ಆಯಿತು ಬಂದು, ನಾನು ಇವತ್ತೇ ವಿಡಿಯೋ ಮಾಡ್ತಿರೋದು. ಸರಿ, ಇಲ್ಲಿ ಕಾಣಿಸೈತಲ್ಲ, ಇದಿಷ್ಟು ನಾಳೆ ಪೂಜೆಗೆ ಅಂತ ನಾವು ಮನೆಗೆ ತಕ್ಕಂತ ಇರೋ ಐಟಮ್ಸ್ಗಳು. ಹಾಂ, thank you thank you thank you.
Good night.
Oh correct, ಬೆಳಗ್ಗೆ 4 ಗಂಟೆಗೆ ಹೋಗ್ತೀನಿ ಗೈಸ್ ಮಾರ್ಕೆಟ್ಗೆ ಅಂತ. ಇವಾಗ ಬರ್ತಾನೆ.
ಇವಾಗ ಗುಡ್ ನೈಟ್.
ಹಾಂ, ಅದಕ್ಕೆ
ಬಾಯ್.
ಬಾಯ್ ಬಾಯ್ ಬಾಯ್.
ತಗೊಂತೀರಾ?
ಹಾಂ, ಇಲ್ಲ ಇಲ್ಲ ಇಲ್ಲ, ಬೆಳಗ್ಗೆ ನೆನೆ ತಂದಿದ್ದ ಖಾಲಿ ಮಾಡ್ಬಿಟ್ಟು ಬೆಳಗ್ಗೆ ಅದೇ ತಿನ್ನ ನಾಷ್ಟಕ್ಕೆ ನಾನು.
ಬಾಯ್.
ಬಾಯ್. ಇವಾಗ ಸ್ವಲ್ಪ ಬೇರೆ ಶರ್ಟು ಪ್ಯಾಂಟು ಹಾಕೊಂಡು ನಾಷ್ಟಕ್ಕೆ ಅಂತ ಬಂದಿದ್ದೀನಿ ಗೈಸ್. ಈ ನಾಷ್ಟ ಮುಗಿಯೋವರೆಗೂ ನನಗಿರೋ ರೆಸ್ಟಿಂಗ್ ಟೈಮ್ ಅಂದರೆ ಅದಕ್ಕೆ ಸೈಟ್ಸಿಗೆ ರಜನಿಕಾಂತ್ ಅವ್ರದ್ದೊಂದು ಫಿಲಮ್ ನೋಡ್ತಾ ಇದ್ದೀನಿ. ಸೊ ನನ್ನ ನಾಷ್ಟ ಮುಗೀತು ಗೈಸ್ ಈ ಟೈಮ್ಗೆ. ನಿಮ್ಮಲ್ಲೂ ಕೆಲವರು ಈ ಟೈಮ್ಗೆ ನಾಷ್ಟ ಮಾಡೋ ಹಾಗಿದ್ರೆ ಕಮೆಂಟ್ ಮಾಡಿ. ಸೊ ಇವಾಗ ಕೆಲಸಗಳು ಸ್ಟಾರ್ಟ್ ಆಗುತ್ತೆ ನೋಡಿ ಗೈಸ್. ಇವಾಗ ನಾವು ಕೆಲಸ ಶುರು ಮಾಡಿಲ್ಲ ಅಂದರೆ ಅಥವಾ ಡಿಲೇ ಮಾಡಿದ್ರೆ ಹೆಂಗಿರುತ್ತೆ ಗೊತ್ತಾ ಸಿಚುವೇಶನ್ನು?
ಮಾಡ್ತಾ ಇದೆಯಾ? ಇದನ್ ಮಾಡಿದ್ರೆ ಅಡುಗೆ ಮಾಡ್ಕೊಂಡು ಕೂತ್ಕೊಂಡ್ಲಾ ದರಿದ್ರ ನನ್ನ ಮಗನಿಗೆ.
ಅಯ್ಯಪ್ಪ, ಸೀನೆ ಎದ್ದಾಳ.
ಸಾಕಾಗೈತೆ ಅಂತ ಹೇಳಿದ್ರು ಎಮ್ಮೆ ಮಲದ ಮನ್ಗೆ.
ಓಹೋ ಹೋ, ಇಂಥವಕ್ಕೆಲ್ಲ ಬಗ್ಗಲ್ಲ ನಾವು.
ಓಕೆ, ನನ್ನ ಸೆಕ್ಷನ್ ಅನ್ಮರ್ಶಿನೇ ಮಿಕ್ಕಿದ ಮಮ್ಮಿ ಪಾಟ್ ಮಮ್ಮಿ ಮಾಡ್ಕೊಳುತ್ತೆ. ಸೊ ಇವನ್ನೆಲ್ಲ ಎತ್ತಿಕ್ಬೇಕು. ನಮ್ಮಣ್ಣ ನೋಡಿ ಹಿಂಗೆ ಬಿತ್ಕೊಂಡವನೆ. ಗ್ಯಾಪಲ್ಲೇ ರಷ್ಯಾಯಿಂದ ಔಷಧ ಕಾಲ್ ಮಾಡಿದ್ದಾಳೆ ಗೈಸ್. ಸ್ವಲ್ಪ ಇಂಟ್ರಾಕ್ಷನ್ ಮಾಡ್ತಾ ಇದ್ದೀನಿ. ಹೆಂಗಾಯ್ತು ಔಷಧ ಊಟ ಅಲ್ಲಿ?
ಊಟ ರೈಸ್ ಸೆಟ್ ಆಗ್ತಾ ಇಲ್ಲ, ಮಿಕ್ಕಿದೆಲ್ಲ ಪರವಾಗಿಲ್ಲ. ಇನ್ನೇನ್ ಬರೀ ಪಿಜ್ಜಾ ಬರ್ಗರ್ ಅಂತ ತಿಂತ.
ವಾ, ಅದೇ ಆಯ್ತು ಹಂಗಾದ್ರೆ.
ಊಟ ಕೊಟ್ಟಿಲ್ಲ ಇವ್ರು. ನಾವ್ ಅನ್ನ ಚಟ್ನಿ ಮಾಡ್ಕೊಂಡ್ ತಿಂದ್ರಿ. ಅವರು ನಾಷ್ಟ ಊಟ ಎರಡು ಒಂದೇ ಮಾಡ್ಬಿಟ್ಟವ್ರೆ.
ಎಲ್ರು ಬಂದೇ ಮಾಡ್ಬಿಟ್ಟಾರ.
ಕಂಪ್ಲೇಂಟ್ ಏನು ರೈಸ್ ಮಾಡೋಕ್ಕಾಗಲ್ಲ ನೀನು?
ಅದಕ್ಕೆ ನಾನು ಮಾಡ್ಕೊಂಡ್ ತಿಂದ್ಬಿಟ್ಟೆ ನಾಷ್ಟ. ಅವ್ರು ಹೇಳಿದ್ದಾರೆ ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾಳೆಯಿಂದ ಸರೋಗುತ್ತೆ ಅಂದ್ರು.
ಹ್ಞೂ ಹ್ಞೂ ಏನು ಊಟ?
ಹೌದಾ?
ಒಳ್ಳೆ ಮಾಡ್ಕೊಂಡು ತಿನ್ನೋಳಂತೆ ಗೈಸ್. ಈ ಕಡೆ 5:20.
ಆನ್ ಇದು.
ವರ್ಷ ಆ ಕಡೆ ಟೈಮ್ ಎಷ್ಟು?
2:50.
PM AM? Sorry sorry sorry, PM PM AM A AM PM.
ನಮ್ ಸಾಯಂಕಾಲ.
ಮಧ್ಯಾಹ್ನ ಕಣೋ ಈಗ PM ತಾನೇ ಅಮ್ಮ.
ಏ ನಿನಗೆ ಕನ್ಫ್ಯೂಸ್ ಆಗೋಯ್ತಾ?
ಅಂತ ಗೊತ್ತಿಲ್ಲ.
ಏ ಜುಮ್ಮಿ, ಒಂದು 2 ನಿಮಿಷ ಇರ
ಏ ಹೇಳಲೆ.
ನೋಡಿ. ಜುಮ್ಮಿ ನಿನ್ಗೋಸ್ಕರ ವೆಯ್ಟ್ ಮಾಡ್ತಾಳೆ ಈ ಕಡೆ.
ಅವಳ ವಾಸನೆ ಕಂಡು.
ಯಮ್ಮಿ
ಕರಿ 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 ಕರಿ.
ಹಾನಮ್ಮ.
ಸೀತಾ, ಇನ್ನೊಂದು ಏನೋ ಕೇಳ್ಬೇಕಿರ್ ನಿಂಗೆ ಹಂಗೆ.
ಏನ?
ಆ ಕಡೆ ಯಾವ ಸಿಮ್ ಬಳಸ್ತಾ ಇರೋದು?
ಎಲ್ಲಿ ಯೋಟ ಮತ್ತೆ ಇನ್ನೊಂದ್ ಯಾವ್ದೋ ಎರಡೈತೆ ನಮ್ಗೆ, ಯಾವ್ದೋ ವಿನ್ ಅಂತ ಯಾವ್ದೋ ಕೊಟ್ಟಾರೆ.
ಏರ್ಟೆಲ್ಲು ಜಿಯೋ ಯಾವುದು ಇಲ್ಲ ತಾನೇ ಅಲ್ಲಿ?
ಬೇಕಾದ್ರೆ ಇಂಟರ್ನ್ಯಾಷನಲ್ ಹಾಕ್ಸ್ಕೊಬೋದು.
ಓ, ಹಂಗಾರೆ ಇಂಟರ್ನ್ಯಾಷನಲ್ ರೋಮಿಂಗ್ ಈ ಕಡೆಯಿಂದ ಹಾಕ್ಸ್ಕೊಂಡು ಹೋದ್ರೆ ಅಲ್ಲಿ ಬಳಸ್ಕೋಬೋದಾ?
ಇವಾಗ ನಾನು ಹಾಕೋಬಹುದು.
ಹಾಂ, ಇವಾಗ ನೀನು ಯಾವ ಸಿಮ್ಮಲ್ಲಿ ಮಾತಾಡ್ತಾ ಇರೋದು?
ಇವ್ರು ಕೊಟ್ಟಿದಾರಲ್ಲ, ಆ ಸಿಮ್ ಕಾರ್ಡ್ ಇಂದ ನೆಟ್ ತಗೊಂಡು ಈ ಸಿಮ್ ಕಾರ್ಡ್ಗೆ ನೆಟ್ ಹಾಕೊಂಡು ನಿನ್ ವಾಟ್ಸಪ್ ಅಲ್ಲಿ ಕಾಲ್ ಮಾಡ್ತಾರೆ.
ಹಾಂ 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 ಹಂಗಾರೆ ಎರಡು ಸಿಮ್ಮು ಫೋನಲ್ಲೇ ಇದೆ.
ಹಾ.
ಓಕೆ. Varshi, ರಷ್ಯಾದಲ್ಲಿ ಚಳಿ ಐತಾ ಬಿಸಿಲು ಐತಾ?
ಹಾ. ಇವಾಗ ಸದ್ಯಕ್ಕೆ ಬಿಸಿಲು ಐತೆ. ಮಾಮೂಲಿ ಇಂಡಿಯಾ ತರ ಇದೆ, ಅಷ್ಟು ಚಳಿ ಇಲ್ಲ, ಅಷ್ಟು ಬಿಸಿಲು ಇಲ್ಲ.
ಓ ಹೌದು, ನಿಮ್ಮ ಮಮ್ಮಿಗೇನೋ ಹೇಳ್ತಾ ಇದ್ದಂತಲ್ಲ, ಬಟ್ಟೆಗಳೆಲ್ಲ ಇಲ್ಲಿ ತಗೊಂಡೋದ್ರೆ ಅಲ್ಲಿ ಸೂಟ್ ಆಗಲ್ಲ ಅಂದ್ಬಿಟ್ಟು.
ಹ್ಮ್.
ಇವಾಗಲೂ ಹಂಗೇನಾ ಕಂಡೀಷನ್ನು?
ಏನ್ ಇವಾಗ ಪರವಾಗಿಲ್ಲ. ವಿಂಟರ್ ಸೀಸನ್ ಅಲ್ಲಿ ಅದೇ ಇವಾಗ ತಗೊಂಡೋಗಿ ಇಲ್ಲಿ ಚೆನ್ನಾಗಿ ಯೂಸ್ ಮಾಡ್ಬೇಕು.
ಹೌದು, ಎಷ್ಟು kg ತಗೊಂಡೋಗಿದ್ದೆ ಏರ್ಪೋರ್ಟ್ಗೆ ಬ್ಯಾಗು?
30 kg ಒಂದ್ ಬ್ಯಾಗು, 10 kgs ಒಂದ್ ಬ್ಯಾಗ್.
ಫ್ರೀನಾ ಇಲ್ಲ ಪೇಡ ಅದು? ಫ್ರೀನಾ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಅವರು ಫ್ಲೈಟ್ ಬುಕಿಂಗ್ ಆಗಿತ್ತಲ್ಲ, ಆವಾಗ ಅವ್ರದ್ದು ಅಷ್ಟೇ.
ಹಾಂ,
30 kgs ಅಂದ್ರೆ 10 kgs ಒಂದು.
ಓಕೆ. ಅಜ್ಜಿ ಏನಾದರೂ ಮಾತಾಡ್ತೀಯಾ ಅಜ್ಜಿ? ನನಗಷ್ಟೇ ಕ್ವಶನ್ಸ್ ಇರೋದು. ಓಕೆ, ರೀಕನೆಕ್ಟಿಂಗ. ಅಯ್ಯೋ, ನಾನು ಕೇಳಿದ ಕ್ವಶನ್ಗೆ ನೆಟ್ ಹೊರಟೋಯ್ತು. ವರ್ಷಿ ವರ್ಷಿ, ಇನ್ನೊಂದು ಕ್ವಶನ್ ಇದೆ.
ಏನ?
ನೀನು ರೀಲ್ಸ್ ನೋಡ್ತಾ ಇರ್ಬೇಕಾದ್ರೆ ರಷ್ಯಾ ವಿಡಿಯೋಗಳು ರೆಕಮೆಂಡ್ ಆಗುತ್ತೆ ಇಲ್ಲ ಇಂಡಿಯಾ ವಿಡಿಯೋಗಳು ರೆಕಮೆಂಡ್ ಆಗುತ್ತೆ?
ಇಂಡಿಯಾದೇ ರೆಕಮೆಂಡ್ ಮಾಡ್ತೀನಿ. ಇಂಡಿಯಾದೇ ಬರ್ತದೆ, ನನ್ನ ಅಕೌಂಟ್ ಎಲ್ಲ ಇಂಡಿಯಾದೇ ಅಲ್ವಾ.
ಓಹೋ, ಓಕೆ. ರಷ್ಯಾ ವಿಡಿಯೋಗಳು ಯಾವುದು ಬರ್ತಾ ಇಲ್ಲ ಅಲ್ಲಿ?
ಓಲ್ಡ್ ಅಕೌಂಟೇ ಯೂಸ್ ಮಾಡ್ತಾ ಇದ್ದೀನಿ, ಓಲ್ಡ್ ಅಕೌಂಟ್ ಯೂಸ್ ಮಾಡ್ತಾ ಇದ್ದೀನಿ ನಾನು.
ಓ
ಹೊಸದ್ ಯಾವ ಅಕೌಂಟ್ ಮಾಡ್ತಾ ಇದ್ದೀನಿ.
Okay okay. Varshi, ಅಲ್ಲಿ ರಷ್ಯಾದಲ್ಲಿ ಯಾವ ಭಾಷೆ ಡಾಮಿನೆಂಟ್ ಆಗೈತೆ, ಇಂಗ್ಲೀಷಾ ಇಲ್ಲ ರಷ್ಯನ್ನ?
ಏ, ರಷ್ಯನ್ನೇ ಪಕ್ಕ. ರಷ್ಯನ್ ಬರ್ಲೇಬೇಕು. ಇಂಗ್ಲಿಷ್ ತುಂಬಾ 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 ಕಮ್ಮಿ.
ವಾ, ಅಲ್ಲಿ ಹಾಸ್ಟ್ಲಲ್ಲಿ ಅವ್ರು ಕೂಡ ರಷ್ಯನ್ ಏನೋ ಮಾತಾಡ್ತಾ ಇರೋದಾ?
ಮಾಡರ್ನ್ ಎಲ್ಲ ಇರ್ತಾರಲ್ಲ, ಎಲ್ಲಾರ್ಗು ರಷ್ಯನ್, ಇಂಗ್ಲಿಷ್ ಯಾರಿಗೂ ಬರಲ್ಲ ಅಲ್ಲಿ.
ವಾ. ಸೊ ಇಷ್ಟು ಕ್ವಶನ್ಸು ನನಗಾಗಿ ನೆನಪಾಗಿತ್ತು ಅಂತ ಕೇಳಿದೆ. ಸೊ ನಿಮ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿರಿ. ಅವಳು ರಷ್ಯಾಯಿಂದ ನೆಕ್ಸ್ಟ್ ಟೈಮ್ ಕಾಲ್ ಮಾಡಿದಾಗ ಕೇಳ್ತೀನಿ.
ಓ ಅತ್ತಮ್ಮ.
ಅವಾಗಿಂದ ಕೇಳಿದೀನಿ. ಏನನ ಕೇಳಿಸ್ತೈತೆ ನಿನ್ಗೆ?
ಏನಂತ?
ನಾಳೆ ನಮ್ಮ ಮನೆಗೆ ಹಬ್ಬ ಐತೆ ಬಾ ಅಂತ.
ಓ, ಬರ್ತೀನಿ ನಾನು ನಾಳೆ. ನೋಡು, ಬಸ್ ಸ್ಟಾಪ್ ಅಲ್ಲಿ ಇದೀನಿ. ನಾಳೆ ಇವತ್ತು ರಾತ್ರಿ ನಿಮ್ ಮನೆಗ್ ಬರ್ತೀನಿ ನಾನು.
ಫೋಟೋ ಕಳಿಸ್ಲಾ?
ಹಾ ಹಾ, ಏನ್ ಹೇಳ್ತೀಯ ನೋಡಿ.
ಅಲ್ಲ, ಫೋಟೋ ಕಳಿಸ್ಲಾ ನಾಳೆ ಅಡುಗೆ ಮಾಡಿ?
ಕಳ್ಸು ಕಳ್ಸು.
ಬಾಯ್ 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 ಬಾಯ್. ಸರಿ ನೈನಾ, ಸಿಗೋಣ.
ಬರ್ತೀನಿ.
ಗ್ಯಾಪಲ್ಲಿ ಗುಂಡ ಇಲ್ಲೇ ಸೆಟ್ಲ್ ಆಗ್ಬಿಟ್ಟವನು. ಬಾರೋ ಗುಂಡ ಕೆಳಗಡೆ. ಕಮಾನ್ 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 ಕಮಾನ್. ನಡಿ ಜುಮ್ಮಿ, ನಡಿ ಜುಮ್ಮಿ, ನಡಿ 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 ನಡಿಯ. ಇವಾಗ ಹಾಲು ಒಂದು ಸ್ವಲ್ಪ ಕ್ಲಿಯರ್ ಆಗಿರೋದಕ್ಕೆ ಮಮ್ಮಿ ಸ್ವಲ್ಪ ಪೀಸ್ ಆಫ್ ಮೈಂಡಲ್ಲಿದೆ. ಏನೋ ಹೇಳ್ದಲ್ಲಮ್ಮ? ಇದು ನೋಡಿ ಗೈಸ್, ನಿನ್ನೆ ದೇವಸ್ಥಾನದಲ್ಲಿ ತಗೊಂಡಿದ್ದು, ಇನ್ನೂ ಇದು ಖಾಲಿನೇ ಆಗಿಲ್ಲ. ಟೇಸ್ಟ್ ನೋಡೋಣ ಹೆಂಗೈತ.
ತಿನ್ಬೇಕಷ್ಟೆ.
ಟೇಸ್ಟ್ ಮಾಡಿದ್ಯಾ?
ಚೆನ್ನಾಗಿರ್ತೈತಿ.
ಹ್ಞೂ, ಚೆನ್ನಾಗಿದೆ. ಹುಳಿ ಜಾಸ್ತಿ ಆಗೈತೆ. ಹಾಗೆ ಇಲ್ಲಿಗೆ ಫಿಲಮ್ ಕೂಡ ಮುಗ್ದಿದೆ ನೆಲ್ಲಿಕಾಯಿ ಜೊತೆ. ಗಾಯ್ಸ್, ನನ್ನ ಲೈಫಲ್ಲಿ ಒಂದು ಟೈಮಲ್ಲಿ ಒಂದು ಸೀನ್ ಆಗಿತ್ತು, ಅದರದ್ದೇ ರಿಲೇಟೆಡ್ ಒಂದು ವೀಡಿಯೋ ಬಂದಿದೆ. ಅದನ್ನು ನೋಡಿದಾಗ ನಾವು ಮತ್ತೆ ನೋಡಿ ಅಂತೀರಿ.
ಏನಾಯ್ತು? ಏನ್ ಮಾಡ್ತಿದ್ದ ಅವನ?
ಅವನೇ ಯಾವುದೋ ವಿಡಿಯೋ ಕಳ್ಸಿದ್ದ, ಅದನ್ನ ನೋಡ್ತಾ ಇದ್ದೆ. ಪಾಪ ನೋಡ್ತಿದ್ದಂಗೆ ನಗು ಬಂದ್ಬಿಡ್ತು ಸೀನಿಗೆ.
ಏನ್ ವಿಡಿಯೋ? ತೆಗಿ ತೋರ್ಸು. ತೆಗಿಯೋ, ಏನ್ ವಿಡಿಯೋ?
ಆಮೇಲೆ ಸೀನ ತೋರಿಸ್ತಾನಪ್ಪ, ನಾನು ತೋರಿಸ್ತಾನ. ಏ ಇಲ್ಲ ಇಲ್ಲ,
ಏನ್ ವಿಡಿಯೋ ತೆಗಿರ?
ನನ್ಗಲ್ಲ, ಅವನ್ಗೆ ಹೇಳು.
ತೆಗಿಯ.
ಬಾಯಿಗೆ ಮೊಣಕ ನೋಡಿ ಗಾಯ್ಸ್, Galaxy S24 59,999 ಕೊಟ್ಟವನೇ. ನನ್ನ ಕೈಯಲ್ಲಿರೋದು ಅದೇ ಫೋನೇ, ಆದರೆ ನಾನು ಈ ಫೋನ್ನ 80,000 ಕೊಟ್ಟಾಗ ಗೈಸ್, 82,000. ಹಾಂ, ಎಷ್ಟು ಸಾವಿರ ಕಮ್ಮಿ ಆಯಿತು? 22,000 ಕಮ್ಮಿ ಆಯಿತು. ಬೇಜಾರಾಗುತ್ತೆ ಗೈಸ್ ಹಿಂಗೆ ನೋಡಿದ್ರೆ. ಆಗೋಯ್ತಾ ಮನೋಜ್ ನಿದ್ದೆ?
ಎಸ್.
ಕತ್ತಲ್ ಗೋಲ್ಡ್ ಚೈನು, ಹಣೆ ಮೇಲೆ ಕುಂಕುಮ ಇಟ್ಕೊಂಡು ಕೆಲ್ಸಕ್ಕ?
ಎಸ್.
ಓಕೆ, ಮತ್ತೆ?
ಮತ್ತೆ ಏನಿಲ್ಲ, ಹೇಳ್ಬೇಕು. ಬದಲಾ ಲೇಟ್ ಆಯಿತು.
ಹಾಂ, ಓಕೆ ಓಕೆ.
ಕಾಫಿ?
ಕಾಫಿ ಹಾಂ, ನಿದ್ದೆ ಬರ್ತಾ ಇಲ್ಲ, ಅದಕ್ಕೆ ಕುಡ್ದಿಲ್ಲ.
ನಿದ್ದೆ ಬರ್ತಾ ಇಲ್ಲ, ಅದಕ್ಕೆ ಕೊಡ್ತಿಲ್ಲ. ಟ್ವಿಸ್ಟ್. Okay, bye.
Bye bye. ಇಲ್ಲಿ ಕಾಣಿಸ್ತಾ ಇದೆಯಲ್ಲ Redmi Note 13 Pro Plus, ಇದ್ರ ಬೆಲೆ ಇವಾಗ 25,000 ಕೊಡ್ತಾ ಇದ್ದಾನೆ ಅಮೆಜಾನ್ನಲ್ಲಿ. ಇದನ್ನು ನಾನು ತಗೊಳ್ಳೋಣ ಅಂತ ಎಷ್ಟು ಶೋರೂಮ್ ಹೋಗಿದೆ ಗೊತ್ತಾ? ಯಾವ ಶೋರೂಮಲ್ಲೂ ಇದು ಕ್ಯಾಮ್ರಾ ಟೆಸ್ಟಿಂಗ್ ಫೀಚರ್ ಯಾವ ಚೆಕ್ ಮಾಡೋಕ್ಕೆ ಅಂತ ಒಂದು ಓಪನ್ ಪೀಸ್ ಸಿಕ್ಕಿರಲಿಲ್ಲ. ಸೊ ಇದು ನಾನು ತಗೊಳಕ್ಕಾಗಿಲ್ಲ. ಆಗ ನಾನು ಮಾತ್ರ ಅಷ್ಟು ಕಾಸು ಇರಲಿಲ್ಲ. ಎನಿವೇಸ್, ಇವಾಗ ಈ ಫೋನ್ ತಗೊಳಕ್ಕೂ ಒಂದು ತಿಂಗಳು ಹಿಂದಿನ ಕತೆ ಅದು. ಇವಾಗ ಈ ಫೋನ್ ತಗೊಂಡ್ಮೇಲಿಂದ ಯಾವ ಫೋನ್ ಮೇಲೂ ಇಂಟ್ರೆಸ್ಟ್ ಬರ್ತಾ ಇಲ್ಲ. ಅವಾಗೇನಾದರೂ ಒಂದು ಡಿಸ್ಪ್ಲೇ ಪೀಸ್ ಸಿಕ್ಬಿಟ್ಟು ಕ್ಯಾಮ್ರಾ ಇಷ್ಟ ಆಗ್ಬಿಟ್ಟಿದ್ರೆ ಹೇಳೋಕ್ಕಾಗಲ್ಲ, ಈ ಫೋನ್ನ ತಗೊಂಡ್ಬಿಡ್ತಾ ಇದ್ನೋ ಏನೋ. ಇವೆಲ್ಲ ನೋಡ್ತಾ ಇದ್ರೆ ಜಿಗ ಜಿಗ ಆಫರ್ಗಳು ಇರೋ ಥರ ಕಾಣಿಸ್ತೈತೆ. ನಾನು ಆ್ಯಕ್ಷನ್ ಕ್ಯಾಮ್ರಾಗಳು ಹುಡುಕ್ತಾ ಇದೀನಿ, ಅದನ್ನು ನೋಡೋಣ, ಏನಾದ್ರು ಕಮ್ಮಿಗೆ ಸಿಕ್ಕಿದ್ರೆ ತಗೊಬಿಡ್ತೀನಿ. ನಾನೇನಾದರೂ ಈಚೆ ತಿರುಗಾಡಿಲ್ಲ ಅಂದರೆ ಕತ್ಲು ಎಷ್ಟು ಬೇಗ ಆಗ್ಬಿಡುತ್ತೆ ನೋಡಿ ಗೈಸ್. ಎನಿವೇಸ್, ಇವಾಗ ನಮ್ಮ ನಾಯಿಗೆ ಊಟ ಹಾಕೋಕ್ಕೆ ಅಂತ ಹೋಗ್ತಾ ಇದೀನಿ. ಬಟ್ ಈ ಕಡೆ ಸ್ವಲ್ಪ ಅಂದಗ್ಲುಗಳೆಲ್ಲ ಜಾಸ್ತಿ ಇವೆ, ಫಸ್ಟ್ ಅದನ್ನು ಕ್ಲೀನ್ ಮಾಡಬೇಕು. ಈ ಥರ ಪ್ರಮೋಷನ್ಗಳು ಮಾಡ್ತಾರೆ, ಸಾರಿ ಪ್ರಮೋಷನ್ ಅಲ್ಲ, ಇದಕ್ಕೆ ಮಾರ್ಕೆಟಿಂಗ್ ಅಂತಾರಲ್ಲ, ಈ ಥರ ಮಾರ್ಕೆಟಿಂಗ್ಗಳು ಮಾಡ್ತಾರೆ. ನಾವು ಯಾರು ನೋಡಲ್ಲ, ಸುಮ್ಮನೆ ಸಪ್ಲೈ ಮಾಡಬೇಕು ಅಂತ ಹಾಕ್ತಾರೆ. ನಾವು ಕೊನೆಗೆಲ್ಲ ಕಸಕ್ಕೆ ಹೋಗುತ್ತೆ. ಈ ಟೈಮ್ಗೆ ಸ್ವಲ್ಪ ಕ್ಲೈಟ್ ಕ್ಲೀನಿಂಗ್ ಮಾಡಿ ಊಟ ಎಲ್ಲ ಹಾಕಿದ್ದೀನಿ. ಆದರೆ ಇವಾಗ ನಮ್ಮ ನಾಯಿಗೆ ನಮ್ಮ ಪಕ್ಕದ ಮನೆಯವ್ರು ಕೂಡ ಬಿಸ್ಕೆಟ್ ಹಾಕ್ತಾಯಿದ್ದಾರೆ. ಅಲ್ಲಿ ನೋಡಿ ಕಾಣಿಸ್ತಾ ಇರಬೇಕು, ಈಗ ಫುಲ್ ಕತ್ಲ ಹೊಡಿದೆ.
ಸೊ ಅದನ್ನೇ ತಿಂತ ಅನ್ಕೊಂಡೆ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಏನು ಗೊತ್ತಾ ಗೈಸ್, ಇವತ್ತಿಗೆ ಅಥವಾ ಇವತ್ತಿಗೋ ನಾಳೆಗೋ ಗೊತ್ತಿಲ್ಲ, ಇವೆರಡು ದಿನದಲ್ಲಿ ಒಂದು ದಿವಸದಲ್ಲಿ ನಾನು ಇನ್ಸ್ಟಾಗ್ರಾಮಲ್ಲಿ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿ ಕನ್ನಡದಲ್ಲಿ ಒಂದು ವರ್ಷ ಆಗಿದೆ. ಒಂದು ವರ್ಷಕ್ಕೆ 1,01,000 ಫಾಲೋವರ್ಸ್ ಬಂದಿದ್ದಾರೆ. ಇವಾಗ ಯೂಟ್ಯೂಬ್ ಕಡೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಇನ್ನೊಂದು ವರ್ಷಕ್ಕೆ ಏನಾಗುತ್ತೋ ನೋಡಬೇಕು. Thanks for the support. And ಅಷ್ಟೇ ಇವತ್ತಿನ ಕತೆ ಏನಿಲ್ಲ, ಮನೆಗೆ ಹೋಗ್ತೀನಿ. ಮನೇಲಿ ಚಪಾತಿ, ಟೊಮೆಟೊ ಗೊಜ್ಜು, ಸಾಂಬಾರು, ಟೊಮೆಟೊ ಅಂತೀನಿ, ಈರುಳ್ಳಿ ಗೊಜ್ಜು ಸಾಂಬಾರು ರೆಡಿ ಇದೆ. ಇದನ್ನು ತಿನ್ಕೊಂಡು ವೀಡಿಯೋನ ಎಂಡ್ ಮಾಡಬೇಕು. ಸೊ ವೀಡಿಯೋವರೆಗೂ ನೋಡ್ತಾ ಇರೋ ತುಂಬ thanks. ಇಷ್ಟ ಆದರೆ ಲೈಕು, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.